ನಿಮ್ಮೆಲ್ಲರ ದಿನ ನಗುವಿನಿಂದ ಶುರುವಾಗಿ ನಗುವಿನಿಂದ ಕೊನೆಯಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಗ್ತಾ ನಗ್ತಾ ಇರೋಣ ಫ್ರೆಂಡ್ಸ್. ಇವತ್ತು ನಾನು ಸ್ಪೆಷಲ್ಲಾಗಿ ಶುಂಠಿ ಪೌಡ್ರನ್ನ ಮಾಡ್ತಾ ಇರೋದನ್ನು ನಾನು ತೋರಿಸ್ತಾ ಇದ್ದೀನಿ. ಜೊತೆಗೆ ಕೊತ್ತಂಬರಿ ಬೀಜ ಅಂದರೆ ಹವೀಜ ಮತ್ತು ಜೀರಾ ಪೌಡ್ರನ್ನು ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಲಾಸ್ಟ್ ಟೈಮ್ ನಿಮಗೆ ಶುಂಠಿ ಕಾಡೆ ಮಾಡಬೇಕಾದ್ರೆ ನಾನು ಹಾಕೋದನ್ನು ತೋರಿಸಿದ್ದೆ, ನಾನು ಪೌಡ್ರ್ ಮಾಡಿ ತೋರಿಸ್ತೀನಿ ನಿಮಗೆ ಅಂತ. ನಮ್ಮ ವ್ಯೂವರ್ಸು ಕೇಳಿದರು ಪೌಡ್ರ್ ಮಾಡೋದನ್ನು ತೋರಿಸಿ ಅಂತ. ಹಾಗಾಗಿ ನಾನು ಇದು ಶುಂಠಿ ಪೌಡ್ರ್ ಮಾಡ್ತಾಯಿದ್ದೀನಿ. ಇಲ್ಲಿ ದಪ್ಪ ತಳದ ಒಂದು ಬಾಣಲೆ ತಗೋರಿ. ಬಾಣಲೆ ತಗೊಂಡು ಅದನ್ನು ಚೆನ್ನಾಗಿ ಬಿಸಿ ಹಾಕ್ಬೇಕು, ಗರಮ್ ಆಗಬೇಕು. ಗರಮ್ ಆದಮೇಲೆ ಅದನ್ನು ಇದು ನಾವು ಶುಂಠಿನ ತಗೊಂಬಂದಿರ್ತಾವಲ್ಲ, ಇದು ಒಣ ಶುಂಠಿ, ಇದು ಕಲರ್ ಮಿಕ್ಸ್ ಮಾಡಿದ್ದು ಇರುತ್ತೆ. ಅದನ್ನು ತೊಗೊಂಡು ಬರೋದು ಅಷ್ಟು ಒಳ್ಳೇದಲ್ಲ. ಮತ್ತು ಅದನ್ನು ನೀವು ಜಜ್ಜಿಬಿಟ್ಟು ಕಲರ್ ತೆಗಿಬೇಕಾಕತಿ. ನಾ ಇಲ್ಲಿ ವೈಟ್ ಶುಂಠಿನ ಕಲರ್ ಇಲ್ಲದನ್ನೇ ತೊಗೊಂಡು ಬಂದಿದ್ವಿ. ಅದನ್ನು ನಾನು ಈ ಥರ ಈಗ ಇದು ಬಾಣಲಿಗೆಲ್ಲ ಸ್ಪ್ರೆಡ್ ಮಾಡಿ ಇಡ್ತಾ ಇದ್ದೇನೆ ನೋಡಿರಿ ಒಂದೊಂದಾಗಿ. ಇದು ಚೆನ್ನಾಗಿ ಬಿಸಿ ಆದಮೇಲೆ ಬಂದ್ ಮಾಡಿಬಿಡ್ಬೇಕು ಬಾಣಲಿನ, ಇದು ಫ್ಲೇಮ. ಅಂದ್ರೆ ಇದು ಚೆನ್ನಾಗಿ ಒಂದು ಸ್ವಲ್ಪ ಗರಮ್ ಆಗುತ್ತೆ. ಬಿಸಿಲಿದ್ರೆ ಬಿಸಿಲಾಗಿ ಇಟ್ಕೋಬೋದು. ಈಗ ಚಳಿ ಇದೆ ಇಲ್ಲ, ಸಿಕ್ಕಾಪಟ್ಟೆ ಗಾಳಿ ಬೇರೆ, ಈಗ ಅದು ಎಲ್ಲ ಹೊರಗಿಟ್ರೆ ಅಷ್ಟು ಬಿಸಿ ಆಗಂಗಿಲ್ಲ, ಮತ್ತು ಧೂಳೆಲ್ಲ ಕುಂದಿರ್ತೈತಿ ಅಂತ. ಮತ್ತು ನಾನೆಲ್ಲ ಏನು ಮಾಡ್ತೀನಿ ಅಂದರೆ ರೊಟ್ಟಿ ಮಾಡಬೇಕಾದ್ರೆ ಕೆಳಗಡೆ ಹಂಚು ಕೆಳಗೆ ಒಂದು ಪೇಪರ್ ಹಾಕಿ ಇಟ್ಕೊಂಡಿರ್ತೀನಿ, ಅದು ಚೆನ್ನಾಗಿ ಗರಮ್ ಆಗ್ತೈತಿ. ನಾನು ತಕ್ಷಣ ಕುಟ್ಬಿಟ್ಟು ನಾನು ಪೌಡ್ರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಿಮಗೆ ಅದೆಲ್ಲ ಪ್ರೊಸೀಜರ್ ಗೊತ್ತಾಗಂಗಿಲ್ಲ ಅಂತಂದು ಹೇಳಿ ನಾನು ಈ ಥರ ತೋರಿಸಿದ್ದೀನಿ ನೋಡಿರಿ. ಇವಾಗ ನಾನು ಫ್ಲೇಮ್ ಬಂದ್ ಮಾಡಿದ್ದೀನಿ. ಈಗ ಇದು ಚೆನ್ನಾಗಿ ಇದು ಬಾಣಲಿ ಆರೋವರೆಗೂ ಇಟ್ವಿ ಅಂತಂದರೆ ಇದೆಲ್ಲ ಇವು ಗರಮ್ ಆಗ್ತಾವೆ. ಇವು ನೋಡಿ, ಇವು ಚೆನ್ನಾಗಿ ಗರಮ್ ಆಗಿ ಮತ್ತು ರೂಮ್ ಟೆಂಪ್ರೇಚರ್ ಬಂದಿದ್ದಾವೆ. ಆವಾಗ ನಾವು ಇದನ್ನು ಈಗ ಜಜ್ಜಿ ಇಟ್ಕೋಬೇಕು. ಈ ಥರ ಚೆನ್ನಾಗಿ ನಾವು ಕುಟ್ಟಕಲ್ಲಲ್ಲಿ ಜಜ್ಜಿಕೊಂಡ್ರೆ ಇದನ್ನು ನಾವು ಹಿಂಗೆ ಸಪ್ರೇಟ್ ಮಾಡ್ಬೋದು. ಒಳಕಲ್ಲಿದ್ದರೆ ಒಳಕಲ್ಲಲ್ಲಿ ಹಾರಿಕೋಲಿನ ತಗೊಂಡು ಕೂಡ ಜಜ್ಕೋಬೋದು ನೀವು. ನಾನಿಲ್ಲಿ ಕುಟ್ಟಕಲ್ಲಿನ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಜಜ್ಕೊಂಡ್ರೆ ಇದು ಬೇಗ ಬೇಗ ಬಿಡುತ್ತಿದ್ದು. ನಾನು ಚೆನ್ನಾಗಿ ಜಜ್ಕೊಂಡಿಲ್ಲ, ನಿಮಗೆ ತೋರಿಸೋ ಸಂಬಂಧ ಹಾಗೆ ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ದೀನಿ. ಉಳಿದಿರೋ ಶುಂಠಿ ಕೂಡ ಎಲ್ಲವನ್ನೂ ಹೀಗೆ ಈ ಥರ ಕುಟ್ಟಿ ಕುಟ್ಟಿ ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕೋತೀನಿ. ನೀವು ಎಷ್ಟು ಸಣ್ಣ ಜಜ್ಕೋತೀರಿ ನೋಡು, ನಿಮ್ಮ ಮಿಕ್ಸಿ ಜಾರ್ ಅಷ್ಟು ಚೆನ್ನಾಗಿ ಬರ್ತೈತಿ. ಇಲ್ಲ ದೊಡ್ಡದು ಹಾಕಿಬಿಟ್ರೆ ನಿಮ್ಮದು ಮಿಕ್ಸಿ ಬ್ಲೇಡ್ ಎಲ್ಲ ಹಾಳಾಗಿ ಕಟ್ಟಾಗ್ಬೋದು. ನಾನು ಇದನ್ನೆಲ್ಲ ಫುಲ್ ಈ ಥರ ಹಿಂಗೆ ಜಜ್ಕೊಂಡು ಜಜ್ಕೊಂಡು, ಹಾಗಂತ ಹೆದರ್ಕೋಬೇಡಿ, ಸಾಫ್ಟಾಗೇ ಇರುತ್ತೆ ಇದು. ಜಜ್ಜಿ ಚೆನ್ನಾಗಿ ಜಜ್ಜಿದ್ರೆ ಇದು ಎಳೆ ಎಳೆಯಾಗಿ ಚೆನ್ನಾಗಿ ಬರ್ತೈತಿ. ನೀವು ಅದೇನು ಕಷ್ಟ ಇಲ್ಲ. ಒಂದು ಚೆನ್ನಾಗಿ ಒಂದು ಹೇರ್ ಜಾಸ್ತಿ ಹಾಕಿದರೆ ಚೆನ್ನಾಗಿ ಇಲ್ಲಿ ಬಿಚ್ಕೊಳ್ತೈತಿ. ಎಲ್ಲ ಕುಂಟಿದ ಶುಂಠಿ ಪೀಸನ್ನು ಇದರೆಲ್ಲ ಜಾರೆಲ್ಲ ಹಾಕ್ಕೊಂಡು ನಾನು ಲಾಕ್ ಮಾಡಿ ಇದನ್ನು ಪಲ್ಸೇಷನ್ನ ಮಾಡಬೇಕು. ಪಲ್ಸೇಷನ್ ಮಾಡಿದ್ರೆ ಅಂದರೆ ಆನ್ ಆ್ಯಂಡ್ ಆಫ್ ಮಾಡಬೇಕು. ಫುಲ್ಲು ಒಂದೇ ಸಲಕ್ಕೆ ನೀವು ಹಚ್ಚಿ ಆನ್ ಮಾಡಿ ಇಟ್ಬಿಟ್ರೆ ಇದು ಪುಡಿನೂ ಆಗಲ್ಲ ಮತ್ತು ಜಾರೂನು ಹಾಳಾಗುತ್ತೆ. ನೀವು ಜಸ್ಟ್ ನೋಡಿರಿ, ನಾನು ಮಾಡ್ತಾಯಿದ್ದೀನಿ. ಬಂದ್ ಮಾಡೋದು ಆನ್ ಮಾಡೋದು ಮಾಡಿದರೆ ಇದು ಚೆನ್ನಾಗಿ ಪೌಡ್ರ್ ಆಗುತ್ತೆ.
ನೋಡಿ, ಇದು ಎಷ್ಟು.
ಚೆನ್ನಾಗಿ ಪೌಡ್ರ್ ಆಗಿದೆ. ಆ್ಯಕ್ಚುಲಿ ಇಷ್ಟು ಸಾಕು, ಯಾಕಂದರೆ ಇದನ್ನು ನಾವು ಹಾಲಿಗೆ ಹಾಕಿ ಕುದಿಸ್ತಾವಲ್ಲ, ಇಷ್ಟು ಬೇಕಾಗತ್ತೆ. ಮತ್ತು ಇದು ಎಳೆ ಎಳೆ ಚೆನ್ನಾಗಿ ಸಿಕ್ಕಾಪಟ್ಟೆ ಫೈಬರ್ ಇರ್ತೈತಿ. ಈಗ ನಾನು ಇದನ್ನು ಈ ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಇದನ್ನು ಲಾಕ್ ಮಾಡಿ ಇಟ್ಕೊತೀನಿ. ನನಗೆ ಎಷ್ಟು ಬೇಕು ಅಷ್ಟು ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಸಣ್ಣದು ಗ್ಲಾಸ್ ಬಾಟ್ಲಲ್ಲಿ ನಾನು ಹಾಕ್ಕೊಡ್ತಾ ಇದ್ದೀನಿ. ಉಳಿದಿದ್ದೆಲ್ಲ ನಾನು ಒಂದು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಅಥವಾ ಒಂದು ಕವರಲ್ಲಿ ಹಾಕ್ಕೊಂಡ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿರ್ತೀನಿ. ಎಷ್ಟು ಬೇಕು ಅಷ್ಟು ಅಷ್ಟೇ ತಗೊಂಡಿರ್ತೀನಿ. ಈಗ ಮತ್ತು ನಾನಿಲ್ಲಿ ಹವೀಜದ ಪೌಡ್ರು ಅಥವಾ ಕೊತ್ತಂಬರಿ ಕಾಳು ಪೌಡ್ರನ್ನ ನಾನು ಮಾಡೋದು ತೋರಿಸ್ತಾ ಇದ್ದೀನಿ ನಿಮಗೆ.
ಇಲ್ಲೊಂದು ಫ್ರೀ ಪ್ಯಾನ್ ಇಟ್ಕೊಂಡ್ಬಿಟ್ಟು ಇದು ಚೆನ್ನಾಗಿ ಕಾದ ಮೇಲೆ ಇಲ್ಲಿ ನಾನು ನಿಮಗೊಂದು ಅಳತೆ ತೋರಿಸ್ತಾ ಇದ್ದೇನೆ ನೋಡಿರಿ. ನಾನು ಈ ಬಟ್ಲ ತೊಗೊಂಡ್ಬಿಟ್ಟು ಈ ಬಟ್ಲದಲ್ಲಿ ಎರಡು ಬಟ್ಲು ಕೊತ್ತಂಬರಿ ಕಾಳು ಹಾಕೋತಿದ್ದೀನಿ. ಈಗ ಅದಕ್ಕೆ ಒಂದು ಬಟ್ಲದಷ್ಟು ಜೀರಿಗೆ ಹಾಕೋತೀನಿ. ಫಸ್ಟ್ ಕೊತ್ತಂಬರಿ ಕಾಳು ಹುರಿದ ಮೇಲೆ ಜೀರಿಗೆ ಹಾಕೋತೀನಿ. ಇದು ನೀವು ಧನಿಯಾ ಪೌಡ್ರು ಅದೆಲ್ಲ ನೀವು ಬಾತುಗಳಿಗೆ ಮಾಡಿದರೆ ಟೊಮೆಟೊ ಬಾತು, ಸಬ್ಬಸಿಗೆ ರೈಸು ಮತ್ತು ಪಲಾವು ಅದೆಲ್ಲ ಮಾಡಿ ಧನಿಯಾ ಪೌಡ್ರ್ ಯೂಸ್ ಮಾಡಬೇಕಾದ್ರೆ ಈ ಪೌಡ್ರನ್ನು ಯೂಸ್ ಮಾಡ್ಬೋದು. ಅಥವಾ ಇಲ್ಲಿ ಕೊತ್ತಂಬರಿ ಕಾಳು ಮತ್ತು ಜೀರಿಗೆ ಅಷ್ಟೇ ಹಾಕಿ ಇದಿಷ್ಟೇ ಕಡೆನೂ ಮಾಡ್ಕೋಬೋದು. ಅಥವಾ ಶುಂಠಿ, ಕೊತ್ತಂಬರಿ ಕಾಳು, ಈ ಜೀರಿಗೆ ಪೌಡ್ರು ಎಲ್ಲ ಸೇರಿಸ್ಕೊಂಡು ಕೂಡ ನೀವು ಶುಂಠಿ ಕಡೆ ಅದೆಲ್ಲ ಮಾಡ್ಕೋಬೋದು. ನಾನು ಒಂದೊಂದಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇವು ಚೆನ್ನಾಗಿ ಗೋಲ್ಡನ್ ಫ್ರೈ ಆಗಬೇಕು ಸ್ವಲ್ಪ. ಆಮೇಲೆ ಲಾಸ್ಟಿಗೆ ಹುರಿತಾ ಇರಬೇಕಾದ್ರೆ ಇವು ಒಂದು ಸ್ವಲ್ಪ ಸೌಂಡ್ ಮಾಡ್ತಾವೆ, ಕಾಳು ಚಟಪಟ ಅಂತ ಒಂದು ಸ್ವಲ್ಪ. ಆಮೇಲೆ ಘಮ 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 ವಾಸನೆ ಬರುತ್ತೆ. ಆಮೇಲೆ ಒಂದು ಸ್ವಲ್ಪ ಬ್ರೌನಿಷ್ ಆಗುತ್ತೆ. ಆವಾಗ ನಾವು ಇದು ಹುರಿದವು ಅಂತಂದೇಳಿ ಗೊತ್ತಾಗತ್ತೆ ನಮಗೆ. ಬಾಡಿ ಎಲ್ಲ ಸಿಕ್ಕಾಪಟ್ಟೆ ಹೀಟಾಗಿದೆ ಅಥವಾ ಹೊಟ್ಟೆ ನೋಯ್ತಾ ಇದೆ ಅಥವಾ ಬಾಯಲ್ಲಿ ಅಲ್ಸರ್ಸ್ ಆಗಿರ್ತಾವಲ್ಲ, ಬಾಯಿ ಬಂದೈತೆ ಅಂತಿರಲ್ಲ, ಆ ಥರ ಎಲ್ಲ ಆದಾಗ ಇದು ಹಾಲಿಗೆ ಟೀ ಕುಡಿಯೋದು, ಕಾಫಿ ಕುಡಿಯೋದು ಬಿಟ್ಟು, ಅಥವಾ ಶುಂಠಿನೂ ಬೇಡ, ಶುಂಠಿನೂ ಬಿಟ್ಟು ಮೊದಲೇ ಹೀಟಾಗಿರುತ್ತಲ್ಲ, ಇದು ಬರೀ ಕೊತ್ತಂಬರಿ ಕಾಳು ಮತ್ತು ಜೀರಾ ಪೌಡ್ರು ಇದನ್ನಷ್ಟೇ ಹಾಲಿಗೆ ಹಾಕ್ಕೊಂಡು ಇದನ್ನು ಕುದಿಸ್ಬಿಟ್ಟು ಬೆಲ್ಲ ಹಾಕಿ ಇದನ್ನು ಸೋಸ್ಕೊಂಡು ಕುಡಿದ್ರೆ ಇದು ಕೂಡ ನಮ್ಮ ಬಾಡಿ ತಂಪಾಗಿಡೋಕೆ ಹೆಲ್ಪ್ ಆಗುತ್ತೆ. ಇದು ಚೆನ್ನಾಗಿ ಫ್ರೈ ಆಯ್ತು, ನಿಮಗೆ ಗೊತ್ತಾಗ್ತದೆ ಅನ್ಕೋತೀನಿ. ಇದು ರೆಡ್ಡಿಶ್ ಒಂದು ಸ್ವಲ್ಪ ಮತ್ತು ಬ್ರೌನ್ ಕಲರ್ ಆಗಿದ್ದಾವೆ, ಮತ್ತು ಕಾಳು ದೊಡ್ಡ ಇದ್ದದ್ದು ಒಂದು ಸ್ವಲ್ಪ ಸಣ್ಣವಾಗ್ತವೆ. ಅಲ್ಲಿಗೆ ಘಮ ಘಮ ಸ್ಮೆಲ್ ಬರುತ್ತಲ್ಲ, ಆವಾಗ ಇದನ್ನು ತೆಗೆದಿಟ್ಕೋಬೇಕು. ನಾ ಅದೇ ಪಾನ್ ಪಾನಿಗೆ ಮತ್ತು ನಾನು ಇಲ್ಲಿ ಜೀರಿಗೆ ತಗೊಂಡಿದ್ದೆನಲ್ಲ ಒಂದು ಬಟ್ಲು, ಆ ಜೀರಿಗೆ ಹುರ್ಕೊತಿದ್ದೀನಿ. ಜೀರಿಗೆ ಕಲರ್ ಅಂತೂ ಫುಲ್ ಚೇಂಜ್ ಆಗೇ ಬಿಡುತ್ತೆ ಹುರಿದ ತಕ್ಷಣ. ಹುರಿದಾದ್ಮೇಲೆ ಮತ್ತು ಅದೂ ಕೂಡ ಬೇರೆ ಘಮ ಘಮ ಪರಿಮಳ ಬರ್ತೈತಿ ಆವಾಗ. ಇವು ಚ ಈಗ ನಾನು ಗ್ಯಾಸ್ ಫ್ಲೇಮ್ ಬಂದ್ ಬಂದ್ ಮಾಡಿಬಿಟ್ಟು ಅದನ್ನು ಒಂದು ಕಡೆ ತಣ್ಣಗಾಗಲಿಕ್ಕೆ ಎತ್ತಿಟ್ಟೆ. ಇಲ್ಲೊಂದು ಮಿಕ್ಸಿ ಜಾರ್ ತಗೊಂಡು ಇದು ತೇವಾಂಶ ಇಲ್ದಂಗೆ ನೋಡಿಕೊಂಡು ಚೆನ್ನಾಗಿ ತೇವಾಂಶ ಇದ್ದರೆ ಚೆನ್ನಾಗಿ ಡ್ರೈ ಮಾಡ್ಕೋಬೇಕು ಅದನ್ನು, ಇಲ್ಲಾಂದರೆ ಕೆಟ್ಟು ಬಿಡುತ್ತೆ ಪೌಡ್ರ್. ಇದನ್ನು ನಾನೀಗ ನೋಡಿರಿ ಜೀರಿಗೆ ಮತ್ತು ಕೊತ್ತಂಬರಿ ಕಾಳು ಹುರಿದಿಟ್ಟಿದ್ನಲ್ಲ, ಅದನ್ನು ಈ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಕೂಡ ಪೌಡ್ರ್ ಮಾಡ್ಕೊಂಬರ್ತೇನೆ. ಏನೋ ಹೇಳಿ ಫ್ರೆಂಡ್ಸ್, ನಾವೇ ಮಾಡಿ ರೆಡಿ ಮಾಡೋ ಪದಾರ್ಥಗಳಿರುತ್ತಲ್ಲ, ಅದರಲ್ಲಿ ಖುಷಿ ಸಿಗುತ್ತೆ. ಇದು ಕೂಡ ಚೆನ್ನಾಗಿ ಪೌಡ್ರ್ ಆಗಿದೆ ನೋಡಿರಿ. ಇವಾಗ ಫುಲ್ಲು ಪೇಸ್ಟ್ ಥರ ಪೌಡ್ರ್ ಆಗೋದು ಬೇಕಾಗಿಲ್ಲ, ಇಷ್ಟು ಪೌಡ್ರ್ ಆದರೆ ಸಾಕು. ಯಾಕಂದರೆ ಟೀದಲ್ಲಿ ನಾವು ಹಾಕಿ ಕುದಿಸ್ತೇವೆ, ಮತ್ತು ನಾವು ಬೇರೆ ರೈಸ್ ಬಾತ್ಗಳಿಗೆಲ್ಲ ಹಾಕಿದಾಗ ಕೂಡ ಅದು ಇಷ್ಟು ಪೌಡ್ರ್ ನಡಿತೈತಿ. ನಾನೀಗ ಇದನ್ನು ಕೂಡ ಒಂದು ಸಣ್ಣದು ಗಾಜಿನ ಬಾಟ್ಲಲ್ಲಿ ಹಾಕಿ ನಾನು ಇದನ್ನು ಸ್ಟೋರ್ ಮಾಡಿ ಎತ್ತಿಟ್ಕೋತೀನಿ. ಉಳಿದದ್ದನ್ನು ಮತ್ತೆ ನಾನು ಫ್ರಿಜ್ಜಲ್ಲಿ ಇಟ್ಕೋತೀನಿ. ಫ್ರಿಜ್ಜಲ್ಲಿ ಇಡೋಕೆ ಇಡೋದು ಯಾಕೆ ಅಂತಂದರೆ ಅದ್ರದ್ದು ಫ್ಲೇವರು, ಅದ್ರ ಘಮ ಹೋಗಂಗಿಲ್ಲ. ಅದ್ರ ಸಂಬಂಧ ನಾನು ಹಾಕಿ ಎತ್ತಿಟ್ಕೊಂಡಿರ್ತೀನಿ. ಇಲ್ಲಾಂದರೆ ನಿಮ್ಗೆ ಇಷ್ಟಿಷ್ಟೇ ಬೇಕಂದ್ರೆ ಇಷ್ಟಿಷ್ಟೇ ಮಾಡ್ಕೋಬೋದು. ನಾನು ನನಗೆ ಟೈಮ್ ಇರೋಂಗಿಲ್ಲ ಅಂತ ಒಂದು ಹದಿನೈದು ದಿವಸ ಇಪ್ಪತ್ತು ದಿವ್ಸಕ್ಕೆ ಆಗೋಷ್ಟು ನಾನು ಮಾಡಿ ಮಾಡಿ ಎತ್ತಿಟ್ಕೊಂಡ್ರೆ. ಈ ವಿಡಿಯೋ, ಈ ಪೌಡ್ರ್ ಮಾಡೋಣ ರೀತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೇಗಿತ್ತು ಅಂತಂದು ಹೇಳಿ.
ಇದೆಲ್ಲ ಪೌಡ್ರ್ ಯೂಸ್ ಮಾಡಿ ನಾನು ಶುಂಠಿ ಕಡೆ ಮಾಡಿದ್ದು ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡಿ ಸಿಗುತ್ತೆ. ಇದು ನೋಡಿ, ನಾನು ಈಗ ಶುಂಠಿ ಪೌಡ್ರ್ ಮಾಡಿದಾಗ ಓಪನ್ ಮಾಡಿದಾಗ ಇಷ್ಟು ಘಾಟ ಬಂತು ಅಂತಂದರೆ ಎಷ್ಟು ಫ್ರೆಶ್ ಆಗಿದೆ. ಮತ್ತು ನಮ್ಮದು ಮೂಗೆಲ್ಲ ಬ್ಲಾಕ್ ಆಗಿದ್ದರೆ ಅದು ಅದು ಕೂಡ ಬಿಟ್ಟು ಹೋಗುತ್ತೆ. ಅಷ್ಟು ಸ್ಟ್ರಾಂಗ್ ಸ್ಟ್ರಾಂಗ್ ಸ್ಮೆಲ್ ಬರ್ತಾಯಿದೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನೋಡಿದ್ದ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟು ಹೊಸ ರೆಸಿಪಿಯೊಂದಿಗೆ ನಾನು ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.